ವೆಂಕಟೇಶ್ವರನ ಸನ್ನಿಧಿ ತಿರುಮಲಕ್ಕೆ ಹೋಗೋರು ಮಿಸ್ ಮಾಡದೆ ಲಡ್ಡು ಪ್ರಸಾದವನ್ನ ಪಡೆಯದೆ ವಾಪಸ್ ಬರೋದೇ ಇಲ್ಲ. ಎಷ್ಟೋ ಜನ ದೇವರ ದರ್ಶನ ಆಗದಿದ್ರೂ ಲಡ್ಡು ಪ್ರಸಾದವನ್ನ ತಗೊಳ್ಳೋದನ್ನ ಮಾತ್ರ ಮರೆಯಲ್ಲ. ದರ್ಶನ ಪಡೆದವರು ಕೂಡ ಲಡ್ಡು ಕೌಂಟರ್ನ ಕ್ಯೂನಲ್ಲಿ ನಿಂತು ಹಣ ಕೊಟ್ರೆ ಸಾಕು, ಕೇಳಿದಷ್ಟು ಲಡ್ಡು ಸಿಕ್ತಿತ್ತು. ಆದ್ರೆ ಇನ್ಮುಂದೆ ಹಾಗೆ ಆಗಲ್ಲ. ಲಡ್ಡು ಪ್ರಸಾದ ಪಡೆಯೋಕ್ಕೂ ಹೊಸ ರೂಲ್ಸ್ ಜಾರಿಯಾಗಿದೆ. ದರ್ಶನ ಟಿಕೆಟ್ ಇದ್ರೆ ಸಾಲದು, ಅವರು ಕೇಳೋ ಡಾಕ್ಯುಮೆಂಟ್ ತೋರಿಸಿದ್ರಷ್ಟೇ ನಿಮ್ಗೆ ಲಡ್ಡು ಸಿಗೋದು. ತಿರುಮಲದಲ್ಲಿ ಪ್ರಸಾದವಾಗಿ ಲಡ್ಡು ಪಡೆಯುವಾಗ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ತೋರಿಸಬೇಕಿದೆ. ಟಿಟಿಡಿ ಈ ಹೊಸ ರೂಲ್ಸ್ ಮಾಡಿದೆ. ದರ್ಶನದ ಟೋಕನ್ ಇಲ್ಲದ ಭಕ್ತರು ಕೂಡ ಪ್ರಸಾದ ಪಡೆಯಬೇಕೆಂದ್ರೆ ಆಧಾರ್ ತೋರಿಸುವುದನ್ನ ಕಡ್ಡಾಯಗೊಳಿಸಲಾಗಿದೆ. ದರ್ಶನ ಪಡೆಯದೆಯೇ ನೇರವಾಗಿ ಲಡ್ಡು ಕೌಂಟರ್ಗೆ ಬಂದ್ರೆ ನಿಮ್ಗೆ ಸಿಗೋದು ದಿನಕ್ಕೆ ಕೇವಲ ಎರಡು ಲಡ್ಡು ಮಾತ್ರ. ಆಧಾರ್ ಕಾರ್ಡ್ ತೋರಿಸಿ ದಿನಕ್ಕೆ ಎರಡು ಲಡ್ಡುಗಳನ್ನ ಮಾತ್ರ ಇಂಥವರು ಪಡೆಯಬಹುದು. ಈ ರೂಲ್ಸ್ ಮಾಡೋಕ್ಕೂ ಕಾರಣ ಇದೆ. ಇಷ್ಟು ದಿನ ಕೆಲ ದಲ್ಲಾಳಿಗಳು ಹೆಚ್ಚೆಚ್ಚು ಲಡ್ಡುಗಳನ್ನ ಖರೀದಿಸಿ ಅದನ್ನ ಹೊರವಲಯದಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಿದ್ರು. ಇದಲ್ಲದೆ ನಗರದ ಹೊರ ಪ್ರದೇಶದಲ್ಲೂ ಮದುವೆ, ಶುಭ ಸಮಾರಂಭಗಳಲ್ಲೂ ತಿರುಪತಿ ಲಡ್ಡನ್ನ ವಿತರಿಸುತ್ತಿದ್ದುದು ಗೊತ್ತಾಗಿದೆ. ದರ್ಶನ ಪಡೆಯದೆ ನೇರವಾಗಿ ಬಂದು ದಲ್ಲಾಳಿಗಳು ನಿತ್ಯ ನೂರಾರು ಲಡ್ಡುಗಳನ್ನ ಖರೀದಿಸ್ತಿದ್ರು, ಅವನ್ನ ಹೊರಗಡೆ ಮಾರುತ್ತಿದ್ರು. ಆದ್ರೆ ಇದಕ್ಕೆ ಬ್ರೇಕ್ ಹಾಕಲು ಆಧಾರ್ ಕಾರ್ಡ್ ಕಡ್ಡಾಯ ಮಾಡಲಾಗಿದೆ. ದರ್ಶನ ಪಡೆದು ಬಂದವರಿಗೆ ನಿಗದಿಯಂತೆ ಲಡ್ಡು ನೀಡದ್ರೆ ದರ್ಶನ ಪಡೆಯದೆ ಬಂದವರು ಆಧಾರ್ ಕಾರ್ಡ್ ತೋರಿಸ್ಬೇಕು. ಆಗ ಅವರಿಗೆ ಒಂದು ಬಾರಿ ಎರಡು ಲಡ್ಡುಗಳಷ್ಟೇ ನೀಡಲಾಗುತ್ತೆ. ಮತ್ತೆ ಕ್ಯೂನಲ್ಲಿ ಬಂದ್ರೂ ಅವರ ಆಧಾರ್ ಆಗಲೇ ಎಂಟ್ರಿ ಆಗಿರೋದ್ರಿಂದ ಲಡ್ಡು ಸಿಗಲ್ಲ. ದಲ್ಲಾಳಿಗಳ ಹಾವಳಿ ತಪ್ಪಿಸಲು ಟಿಟಿಡಿ ಈ ನಿರ್ಧಾರ ಕೈಗೊಂಡಿದೆ.